ಮೂವರು ಸಚಿವರು ಮಿಸ್ ಮಾಡದೆ ನೋಡಲೇಬೇಕಾದಂತಹ ಸುದ್ದಿ. ಸಚಿವ ಕೆಜೆ ಜಾರ್ಜ್ ಪುತ್ರ ರಾಣಾ ಜಾರ್ಜ್ಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. ಬಂಡೀಪುರ ಅರಣ್ಯದಲ್ಲಿ ಜಾರ್ಜ್ ಕುಟುಂಬದಿಂದ ಅಕ್ರಮ ಬಯಲಾಗಿದೆ. ರಾಣಾ ಜಾರ್ಜ್ ಒಡೆತನದ ಜಮೀನೇ ಅಕ್ರಮ ಖರೀದಿ. ಹುಲಿ ಸಂರಕ್ಷಿತ ನುಗು ವನ್ಯಜೀವಿ ಪ್ರದೇಶದ ವ್ಯಾಪ್ತಿಯಲ್ಲಿ ರಾಣಾ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. HD ಕೋಟೆ ತಾಲೂಕಿನ ಶಂಭುಗೌಡನಹಳ್ಳಿ ಸರ್ವೆ ನಂಬರ್ 1, 2, 3 ಮತ್ತು 26ರಲ್ಲಿ ರಾಣಾ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. ಲಕ್ಕಸೋಗೆ ಸರ್ವೆ ನಂಬರ್ 32 ಮತ್ತು 33ರಲ್ಲಿ ರಾಣಾ ಜಮೀನನ್ನ ಖರೀದಿ ಮಾಡಿರು. ಜಾರ್ಜ್ ಕುಟುಂಬದಿಂದ ಕಾನೂನು ಬಾಹಿರವಾಗಿ ಜಮೀನು ಖರೀದಿಯಾಗಿದೆ. ನುಗು ವನ್ಯಜೀವಿಧಾಮಕ್ಕೆ ಸೇರಿದ ಭೂಮಿ ಖರೀದಿಸಿದ್ದ ಜಾರ್ಜ್ ಕುಟುಂಬ ಈಗ ಹೆಡಿಯಾಲ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಿಂದ ಎಸಿಗೆ ಪತ್ರವನ್ನ ಬರೆಯಲಾಗಿದೆ. ರಾಣಾ ಜಾರ್ಜ್ ಒಡೆತನದ ಭೂಮಿಯನ್ನ ಅರಣ್ಯ ವ್ಯಾಪ್ತಿಗೆ ಸೇರಿಸಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆರ್ಟಿಸಿ ಕಲಂ 11ರಲ್ಲಿ ನುಗು ವನ್ಯಜೀವಿ ಧಾಮಕ್ಕೆ ಸೇರಿದ ಭೂಮಿ ಅಂತ ನಮೂದಿಸಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅರಣ್ಯ ಇಲಾಖೆ ಮನವಿ ಹಿನ್ನೆಲೆ ಕ್ರಮಕ್ಕೆ ಹುಣಸೂರು ಉಪವಿಭಾಗದ ಎಸಿ ಮುಂದಾಗಿದ್ದಾರೆ. ರಾಣಾ ಒಡೆತನದ ಭೂಮಿಯನ್ನ ಸರ್ಕಾರದ ವಶಕ್ಕೆ ಪಡೆಯೋದಕ್ಕೆ ಪರಿಸರವಾದಿಗಳು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀವಿ, ಸಚಿವ ಕೆಜೆ ಜಾರ್ಜ್ ಪುತ್ರ ರಾಣಾ ಜಾರ್ಜ್ಗೆ ಸಂಬಂಧಪಟ್ಟಂತ ಸುದ್ದಿ ಇದು. ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ರಾಣಾ ಜಾರ್ಜ್. ಬಂಡೀಪುರ ಅರಣ್ಯದಲ್ಲಿ ಜಾರ್ಜ್ ಕುಟುಂಬದಿಂದ ಅಕ್ರಮ ಬಯಲಾಗಿದೆ. ರಾಣಾ ಜಾರ್ಜ್ ಒಡೆತನದ ಜಮೀನು ಅಕ್ರಮವಾಗಿ ಖರೀದಿ ಮಾಡಿರುವಂಥ ವಿಚಾರ ಇದು. ಈಗ ರಾಣಾ ಜಾರ್ಜ್ ಅವರ ಒಡೆತನದ ಜಮೀನನ್ನ ಅವರು ಅಕ್ರಮವಾಗಿ ಖರೀದಿ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂಥ ಸಂಗತಿ. ಅದು ಕೂಡ ಬಂಡೀಪುರ ಅರಣ್ಯದಲ್ಲಿ. ಹುಲಿ ಸಂರಕ್ಷಿತ ನುಗು ವನ್ಯಜೀವಿ ಪ್ರದೇಶದ ವ್ಯಾಪ್ತಿಯಲ್ಲಿ ರಾಣಾ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. HD ಕೋಟೆ ತಾಲೂಕಿನ ಶಂಭುಗೌಡನಹಳ್ಳಿ ಸರ್ವೆ ನಂಬರ್ 1, 2, 3 ಮತ್ತು 26ರಲ್ಲಿ ರಾಣಾ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. ಲಕ್ಕಸೋಗೆ ಸರ್ವೆ ನಂಬರ್ 32 ಮತ್ತು 33ರಲ್ಲಿ ರಾಣಾ ಜಮೀನು ಖರೀದಿ ಮಾಡಿರೋದು. ಜಾರ್ಜ್ ಕುಟುಂಬದಿಂದ ಕಾನೂನು ಬಾಹಿರವಾಗಿ ಜಮೀನು ಖರೀದಿ ಮಾಡಲಾಗಿದೆ. ನುಗು ವನ್ಯಜೀವಿ ಧಾಮಕ್ಕೆ ಸೇರಿದ ಭೂಮಿ ಖರೀದಿಸಿದ್ದ ಜಾರ್ಜ್ ಕುಟುಂಬ. ನುಗು ವನ್ಯಜೀವಿ ಧಾಮಕ್ಕೆ ಸೇರಿದಂತ ಭೂಮಿಯನ್ನ ಜಾರ್ಜ್ ಕುಟುಂಬ ಖರೀದಿ ಮಾಡಿದೆ. ಈಗ ಹೆಡಿಯಾಲ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಯಿಂದ ಎಸಿಗೆ ಪತ್ರವನ್ನ ಬರೆಯಲಾಗಿದೆ. ರಾಣಾ ಜಾರ್ಜ್ ಒಡೆತನದ ಭೂಮಿಯನ್ನ ಅರಣ್ಯ ವ್ಯಾಪ್ತಿಗೆ ಸೇರಿಸಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆರ್ಟಿಸಿ ಕಲಂ 11ರಲ್ಲಿ ನುಗು ವನ್ಯಜೀವಿ ಧಾಮಕ್ಕೆ ಸೇರಿದ ಭೂಮಿ ಅಂತ ನಮೂದಿಸಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅರಣ್ಯ ಇಲಾಖೆ ಮನವಿ ಹಿನ್ನೆಲೆ ಕ್ರಮಕ್ಕೆ ಹುಣಸೂರು ಉಪವಿಭಾಗದ ಎಸಿ ಮುಂದಾಗಿದ್ದಾರೆ. ಅರಣ್ಯ ಇಲಾಖೆ ಮನವಿ ಮಾಡಿಕೊಂಡಂತ ಹಿನ್ನೆಲೆಯಲ್ಲಿ ಕ್ರಮಕ್ಕೆ ಈಗ ಹುಣಸೂರು ಉಪವಿಭಾಗದ ಎಸಿ ಮುಂದಾಗಿದ್ದಾರೆ. ರಾಣಾ ಒಡೆತನದ ಭೂಮಿಯನ್ನ ಸರ್ಕಾರದ ವಶಕ್ಕೆ ಪಡೆಯುವುದಕ್ಕೆ ಪರಿಸರವಾದಿಗಳು ಆಗ್ರಹಿಸ್ತಾ ಇದ್ದಾರೆ.